ಪಾಠ ಏಳು, ಅಡುಗೆ ಮನೆ. ಎಲ್ಲ ಜೀವಿಗಳಿಗೂ ಆಹಾರ ಬೇಕು. ಆಹಾರದಲ್ಲಿ ಅನೇಕ ಬಗೆಗಳಿವೆ. ವಿವಿಧ ಪ್ರದೇಶದ ಜನರು ವಿವಿಧ ಆಹಾರ ಕ್ರಮಗಳನ್ನು ಅನುಸರಿಸುತ್ತಾರೆ. ಮನೆಯಲ್ಲಿ ಆಹಾರವನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ತಿಳಿಯೋಣ. ಮನೆಯಲ್ಲಿ ಅಡುಗೆ ಮಾಡಲು ಬಳಸುವ ವಸ್ತುಗಳು: ಗ್ಯಾಸ್ ಒಲೆ, ಕುಕ್ಕರ್, ಸ್ಟೀಲ್ ಪಾತ್ರೆ, ಚಪಾತಿ ಮಣೆ, ತರಕಾರಿ ಹಚ್ಚುವ ಈಳಿಗೆ ಮಣೆ ಇತ್ಯಾದಿಗಳು. ಆಹಾರ ತಯಾರಿಕೆಯಲ್ಲಿ ಉಪಯೋಗಿಸುವ ವಿವಿಧ ಪರಿಕರಗಳು ಹಾಗೂ ಅವುಗಳ ಉಪಯೋಗ ಕುರಿತು ತಿಳಿಯೋಣ. ಆಹಾರ ತಿನ್ನಲು, ಪದಾರ್ಥಗಳನ್ನು ಬೆರೆಸಲು ಮತ್ತು ಬಡಿಸಲು ಚಮಚವನ್ನು ಬಳಸಲಾಗುತ್ತದೆ. ನೀರು, ಹಾಲು ಅಥವಾ ಪಾನೀಯಗಳನ್ನು ಕುಡಿಯಲು ಲೋಟವನ್ನು ಬಳಸಲಾಗುತ್ತದೆ. ಗ್ಯಾಸ್ ಸ್ಟೌವ್ ಅಡುಗೆ ಮಾಡಲು ಉಪಯುಕ್ತವಾಗಿದೆ. ಕುಕ್ಕರ್ ಬಳಸಿಕೊಂಡು ತ್ವರಿತವಾಗಿ ಅನ್ನ, ತರಕಾರಿ ಇತ್ಯಾದಿ ಬೇಳೆ ಪದಾರ್ಥಗಳನ್ನು ಬೇಯಿಸಲು ಅನುಕೂಲಕರವಾಗಿದೆ. ಸೌದೆ ಒಲೆಯನ್ನು ಹಿಂದಿನ ಕಾಲದವರು ಸುಲಭವಾಗಿ ಅಡುಗೆ ಮಾಡಲು ಉಪಯೋಗಿಸುತ್ತಿದ್ದರು. ಚಪಾತಿ ಮಣೆ ಸಹಾಯದಿಂದ ಚಪಾತಿ ಅಥವಾ ರೊಟ್ಟಿ ತಟ್ಟಲು ಆಧಾರವಾಗಿದೆ. ನೀರು ಕುಡಿಯಲು ನೀರಿನ ಚೊಂಬನ್ನು ಬಳಸುವರು. ತಟ್ಟೆಯನ್ನು ಬಳಸಿ ಆಹಾರ ತಿನ್ನಲಾಗುತ್ತದೆ. ಗಾಜಿನ ಬಟ್ಟಲಿನ ಮೂಲಕ ಬೇಯಿಸಿದ ಪದಾರ್ಥ ಅಥವಾ ಕರಕುಸುಮಗಳನ್ನು ಇಡಲಾಗುತ್ತದೆ. ಮಡಕೆಯಲ್ಲಿ ನೀರು ಅಥವಾ ಮೊಸರನ್ನು ಇಡಲಾಗುತ್ತಿತ್ತು. ಬಿಂದಿಗೆಯ ಮೂಲಕ ನೀರು ತುಂಬಲು ಅಥವಾ ಸಾಗಿಸಲು ಉಪಯುಕ್ತವಾಗಿದೆ. ತರಕಾರಿ ಹೆಚ್ಚುವ ಮಣೆಯನ್ನು ಬಳಸಿ ತರಕಾರಿ ಹಣ್ಣುಗಳನ್ನು ಹೆಚ್ಚುವರು. ಇಕ್ಕಳವನ್ನು ಮುಖ್ಯವಾಗಿ ಬಿಸಿಯಾದ ವಸ್ತುಗಳನ್ನು ಹಿಡಿಯಲು ಬಳಸುವರು. ಸೀಮೆ ಎಣ್ಣೆಯನ್ನು ಇಂಧನವಾಗಿ ಬಳಸಿ ಸೀಮೆ ಎಣ್ಣೆ ಸ್ಟೌವ್ ಅನ್ನು ಅಡುಗೆ ಮಾಡಲು ಬಳಸುವರು. ಸೌಟನ್ನು ಬಳಸಿ ಅನ್ನ, ಸಾರು ಅಥವಾ ಬೇಯಿಸಿದ ಆಹಾರ ಬಡಿಸಲು ಉಪಯೋಗಿಸುತ್ತಾರೆ. ಬೇಯಿಸದೆ ತಿನ್ನಬಹುದಾದ ತರಕಾರಿ ಅಥವಾ ಆಹಾರ ಪದಾರ್ಥಗಳು: ಮೊಳಕೆ ಕಟ್ಟಿದ ಕಾಳುಗಳು, ಕೋಸಂಬರಿ, ಮೂಲಂಗಿ, ಕ್ಯಾರೆಟ್, ಸೌತೆಕಾಯಿ, ಬೀಟರೂಟ್, ಟೊಮೆಟೊ, ಈರುಳ್ಳಿ, ತೊಂಡೆಕಾಯಿ ಇತ್ಯಾದಿಗಳು. ವಿವಿಧ ಪ್ರಕಾರದ ಒಲೆಗಳು ಯಾವುದರ ಸಹಾಯದಿಂದ ಉರಿಯುತ್ತಿವೆ ಎಂದು ತಿಳಿಯೋಣ. ಸೌದೆ ಒಲೆ ಬಳಕೆಯಲ್ಲಿ ಬೆಂಕಿಯು ಸೌದೆ ಅಥವಾ ಕಟ್ಟಿಗೆಯ ಸಹಾಯದಿಂದ ಉರಿಯುತ್ತದೆ. ಸೀಮೆ ಎಣ್ಣೆ ಸ್ಟೋವ್ ಬಳಕೆಯಲ್ಲಿ ಸೀಮೆ ಎಣ್ಣೆ ಸಹಾಯದಿಂದ ಬೆಂಕಿ ಉರಿಯುತ್ತದೆ. ವಿದ್ಯುತ್ ಒಲೆಯಲ್ಲಿ ವಿದ್ಯುತ್ ಸಹಾಯದಿಂದ ಬೆಂಕಿ ಉರಿಯುತ್ತದೆ. ಗ್ಯಾಸ್ ಒಲೆಯ ಬಳಕೆಯಲ್ಲಿ ಗ್ಯಾಸ್ ಸಹಾಯದಿಂದ ಬೆಂಕಿ ಉರಿಯುತ್ತದೆ. ಹೀಗಾಗಿ ಆಹಾರ ಬೇಯಿಸಲು ಇಂಧನಗಳು ಬೇಕೇ ಬೇಕು. ಅಡುಗೆ ಮಾಡಲು ಬೆರಣಿ ಮತ್ತು ಇದ್ದಿಲನ್ನು ಇಂಧನವಾಗಿ ಬಳಸುವರು. ಹೀಗಾಗಿ ಅಡುಗೆ ಮಾಡಲು ಬೇರೆ ಬೇರೆ ಪರಿಕರಗಳು ಮತ್ತು ಇಂಧನಗಳು ಮುಖ್ಯವಾಗಿ ಬೇಕಾಗುತ್ತವೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.